ಎಲ್ಲರಿಗೂ ನಮಸ್ಕಾರ. ಗಣಕರಂಗ ಧಾರವಾಡ ಸಂಸ್ಥೆಯು ಪ್ರೇಮಿಗಳ ದಿನಾಚರಣೆಯ ವಾಲಂಟೈನ್ಸ್ ಡೇ ಪ್ರಯುಕ್ತ ಆಯೋಜಿಸಿರುವ ಪ್ರೇಮ ಪ್ರಸಂಗಗಳು ಶೀರ್ಷಿಕೆಯ ಹಾಸ್ಯ ಲೇಖನ ಸ್ಪರ್ಧೆಗೆ ನಾನು ವಿದ್ಯಾ ಕದಂ ಧಾರವಾಡದಿಂದ ಭಾಗವಹಿಸುತ್ತಿದ್ದೇನೆ. ನನ್ನ ಲೇಖನದ ಶೀರ್ಷಿಕೆ ಮಾಮ ಮಾಮ ಮಾತಾಡೋ ಮಾವಿನ ಗಿಡಕ್ಕೆ ಜೋತಾಡೋ. ನಾನು ಆಗ ತಾನೇ ಕಾಲೇಜ್ ಸೇರಿದ್ದೆ. ನನ್ನ ತಮ್ಮಂದಿರಿಬ್ಬರು ಹೈಸ್ಕೂಲ್ ಓದುತ್ತಿದ್ದರು. ಖಾಲಿಯಾಗಿದ್ದ ನಮ್ಮ ಬಾಡಿಗೆ ಮನೆಗೆ ನಮ್ಮ ಚಿಕ್ಕಮ್ಮನ ಕುಟುಂಬ ವರ್ಗವಾಗಿ ಬಂದಿತ್ತು. ಚಿಕ್ಕಮ್ಮನೇ ಪಕ್ಕಕ್ಕೆ ಬಂದಿದ್ದು ನಮಗೆಲ್ಲ ತುಂಬ ಖುಷಿ ಕೊಟ್ಟಿತ್ತು. ಅವರಿಗೆ 4 ಮಕ್ಕಳು. ಒಂದು ಕಂಕುಳದ ಮಗುವಾದರೆ ಇನ್ನೆಲ್ಲ ಬಿನ್ನೆತ್ತದಿಂದ ಹಿಡಿದು ಪ್ರೈಮರಿ ದಾಟದ ವಯಸ್ಸಿನವರು. ಆಗ ನಮ್ಮ ಮನೆಯಲ್ಲಿ ಡ್ಯಾನಿ ಅನ್ನುವ ಒಂದು ಗಂಡು ನಾಯಿ ಸಾಕಿದ್ದೆವು. ಅದು ನನ್ನ ತಮ್ಮನ ಹುಟ್ಟುಹಬ್ಬಕ್ಕೆ ಎದುರು ಮನೆಯವರು ಕೊಟ್ಟ ಉಡುಗೊರೆಯಾಗಿತ್ತು. ಅದಕ್ಕೆ ಅದ್ಯಾವ ಮುಹೂರ್ತದಲ್ಲಿ ಡ್ಯಾನಿ ಅಂತ ಹೆಸರಿಟ್ಟಿದ್ದರೋ ಗೊತ್ತಿಲ್ಲ. ಅದು ಹೊರಗಿನವರಿಗೆಲ್ಲ ವಿಲನ್ ಥರಾನೇ ವರ್ತಿಸುತ್ತಿತ್ತು. ರಾತ್ರಿ ಮಾತ್ರ ಅದನ್ನು ಬಿಚ್ಚಿ ಬಿಡುತ್ತಿದ್ದೆವು. ಮತ್ತೆ ಬೆಳಗ್ಗೆ ಅದನ್ನು ಕಟ್ಟಿ ಹಾಕಬೇಕಾದ್ರೆ ಹರಸಾಹಸ ಪಡಬೇಕಾಗಿತ್ತು. ಬರೀ ಒಬ್ಬರ ಕೈಯಿಂದ ಅದನ್ನು ಹಿಡಿಯಲಾಗದೆ ಇಬ್ಬರು ಇಲ್ಲ ಮೂವರು ಸೇರಿ ಅರ್ಧ ಪಾಕೆಟ್ ಬ್ರೆಡ್ ಹಾಕ್ತಾ ಹಿಡಿಯಬೇಕಾಗಿತ್ತು. ಅದನ್ನೇನಾದರೂ ಕಟ್ಟಿ ಹಾಕದಿದ್ದರೆ ರಸ್ತೆಯಲ್ಲಿ ಓಡಾಡೋರಿಗೆಲ್ಲ ಬೌ ಅಂತ ಬೆನ್ನು ಹತ್ತುತ್ತಿತ್ತು. ಆಗೆಲ್ಲ ಮನುಜ ಸಹಜ ದಿಗಿಲು ಬೀಳೋ ಹಚಿ ಹಚ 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 ಏ ಏ ಏ ಅಮ್ಮ ಅನ್ನೋ ಆಕ್ರಂದನಗಳ ಜೊತೆಗೆ ಇದ್ರವನ ಯಾರಿದ್ರಿ ನಾಯಿ ಅಂತ ಜಗಳಕ್ಕೆ ಬರೋ ಗಿರಾಕಿಗಳಿಂದ ಹಿಡ್ಕೊಂಡು ಒಂದೆರಡಲ್ಲ ಎಲ್ಲ ಥರದ ನಾಯಿ ಜಗಳದ ವೆರೈಟಿಗಳು ನೋಡಲು ಅಲ್ಲಲ್ಲ ಅನುಭವಿಸಲು ಸಿಗುತ್ತಿದ್ವು. ಆದರೆ ಇದಕ್ಕೆಲ್ಲ ನಾವು ಗಟ್ಟಿ ಇರಬೇಕಾಗಿತ್ತು ಅಷ್ಟೇ.
ಅಂದು ಜನವರಿ ತಿಂಗಳ ಕೊನೆಯ ಶನಿವಾರವಾಗಿತ್ತು. ನಮ್ಮ ಚಿಕ್ಕಮ್ಮನ ಮನೆಗೆ ಅವರ ಕುಟುಂಬಕ್ಕೆ ತುಂಬ ಆಪ್ತರಾಗಿದ್ದ ಆಫೀಸ್ ಸಹಪಾಠಿಯೊಬ್ಬರ ಮಗ ಆತನ ಲಗ್ನದ ಕಾರ್ಡ್ ಕೊಡಲು ಗುಲ್ಬರ್ಗದಿಂದ ಬಂದಿದ್ದರು. ಚಿಕ್ಕಮ್ಮನ ಮಕ್ಕಳು ಅವರಿಗೆ ಮಾಮ ಅಂತ ಕರಿತಿದ್ರು. ಅವರಿಗೆ ಮಾಮ ಆದರೆ ನಮಗೂ ಒಂಥರ ಮಾಮಾನೇ. ಚಿಕ್ಕಮ್ಮನಿಗಂತೂ ಸ್ವಂತ ತಮ್ಮನಂತೆ ಹಚ್ಚಿಕೊಂಡಿದ್ದ. ಬೆಳಗ್ಗೆ ಬಂದ ಆ ಮಾಮ ಅಕ್ಕನ ಜೊತೆಗೆ ತನ್ನ ಲವ್ ಕಮ್ ಅರೇಂಜ್ಡ್ ಮ್ಯಾರೇಜ್ ಕುರಿತಾಗಿ ಹೇಳಿ, ಅದಕ್ಕಾಗಿಯೇ ತನ್ನ ಮದುವೆ ಫೆಬ್ರವರಿ 14ರ ವ್ಯಾಲೆಂಟೈನ್ಸ್ ದಿನ ಇಟ್ಟುಕೊಂಡಿರೋದಾಗಿ ತಿಳಿಸಿದ್ದ. ಚಿಕ್ಕಮ್ಮ ಕಣ್ಣರಳಿಸಿ ಕೇಳ್ತಾನೆ ಬಿಸಿ ಬಿಸಿ ಅಡುಗೆ ಮಾಡಿ ಬಡಿಸಿದ್ರು. ಇದರ ನಡುವೆ ಚಿಕ್ಕಪ್ಪನು ಆ ಹುಡುಗನನ್ನು ಮಾತನಾಡಿಸಿ ತಾವು ಊಟ ಮಾಡಿ ಆಫೀಸಿಗೆ ಹೋಗಿದ್ದರು. ಸುಮಾರು 4 ಗಂಟೆಗೆ ಚಿಕ್ಕಮ್ಮ ಚಾ ಮಾಡಿ ಉಪಚರಿಸಿದ್ದು ಆಯಿತು. ಇನ್ನು ಹೊರಡಲು ತಯಾರಾದ ಆತ ಚಿಕ್ಕಮ್ಮನನ್ನು ಕುರಿತು, ಗೌರಕ್ಕ, ನಾನು ಧಾರವಾಡಕ್ಕೆ ಬಂದಿದ್ದ ನನ್ನ ಲವ್ ಕತಿ ನಿನಗೆ ಹೇಳಾಕ, ಮತ್ತು ನಿನ್ನ ಖುದ್ದ ಲಗ್ನಕ್ಕೆ ಕರ್ಯಾಕಂತ ಬಂದೇನಿ. ಮತ್ತು ನೀನು ಮಾಮಾರ 4 ದಿನ ಮೊದಲ ಬರ್ಬೇಕಾ, ಹಂಗೆ ನಿಮ್ಮ ಅಕ್ಕರ ಫ್ಯಾಮ್ಲಿಗೂ ಸೇರಿ ಕರ್ಕೊಂಡು ಬರ್ಬೇಕು ನೋಡ ಅಂತ ಮತ್ತೆ ಮತ್ತೆ ಹೇಳ್ಕೊಂತನ ಹೊರಟು ನಿಂತಿದ್ದರು. ಅದೇ ಸಮಯಕ್ಕೆ ಚಿಕ್ಕಮ್ಮನಿಗೆ ಮಲಗಿದ ಮಗ ಎದ್ದು ಅಳತೊಡಗಿದ್ದರಿಂದ ಚಿಕ್ಕಮ್ಮನು, ಆತಾತ ನನ್ನ ತಮ್ಮನ ಮದುವೆಗೆ ಬರಲಾರ್ದಿರ್ತೇನೇನ ಅಂತ ರಚ್ಚೆ ಹಿಡಿದ ಮಗನನ್ನು ಸಂಭಾಳಿಸುತ್ತಾ ಆತನನ್ನು ಗೇಟಿನವರೆಗೂ ಬೀಳ್ಕೊಡಲಾರದೆ ಒಳಗಿನಿಂದಲೇ ಶುಭ ಹಾರೈಸಿ ಕಳಿಸಿಕೊಟ್ಟಿದ್ದರು. ಇದಾಗಿ ಒಂದು ನಿಮಿಷದಲ್ಲೇ ನಮ್ಮ ಡ್ಯಾನಿ ಬೌ ಅಂತ ಬೊಗಳಿದ್ದು, ಅದರ ಹಿಂದೆನೆ ಹಚಾ ಹಚಿ ಎನ್ನುವ ಚೀರಾಟ ನಮ್ಮ ಕಾಂಪೌಂಡಿನಲ್ಲೇ ಕೇಳಿದಂತಾಗಿ ಮಕ್ಕಳೆಲ್ಲ ಒಂದೇ ಜಿಗಿತಕ್ಕೆ ಹೊರಗೆ ಓಡಿದ್ರು. ಅದರಲ್ಲಿ ಕೆಲವರು ಹೆಂಗೆ ಓಡಿದ್ರು ಹಂಗ ಒಳಗೆ ಓಡಿ ಬಂದು ನಮ್ಮಮ್ಮ ಮತ್ತು ಚಿಕ್ಕಮ್ಮನಿಗೆ ಸೇರಿಸಿ, ಹೊರಗೆ ಹೊರಗೆ ಹೋಗಿ ನೋಡ್ರಿ, ಮಾಮ ಮಾಮ ಮಾವಿನ ಗಿಡಕ್ಕೆ ಜೋತಾಡಕತ್ತಾರ, ಲಘು ಹೋಗಿ ನೋಡ್ರಿ ಎನ್ನುತ್ತಾ ಹೊಟ್ಟೆ ಹಿಡ್ಕೊಂಡು ನಗತೊಡಗಿದ್ರು. ನಾನು, ಅಮ್ಮ, ಚಿಕ್ಕಮ್ಮ ಎಲ್ಲ ಹೊರಗೋಡಿ ನೋಡಿದರೆ ಡ್ಯಾನಿ ಅದೇಂಗೆ ಬಿಚ್ಕೊಂಡಿತ್ತೋ ಗೊತ್ತಿಲ್ಲ, ಅದು ಸೀದಾ ಮದುವೆ ಗಂಡಿನ ಮೇಲೆ ಬೌ ಎಂದು ಹಾರಿಬಿಟ್ಟಿತ್ತು. ಆನಂದದ ರಸದೌತಣದಲ್ಲಿದ್ದ ಆಸಾಮಿಗೆ ಅನಿರೀಕ್ಷಿತ ಡ್ಯಾನಿಯ ಆಕ್ರಮಣದಿಂದ ಜಂಗಾಬಲವೇ ಉಡುಗಿದಂತಾಗಿ.
ಹೌಹಾರಿ ಹಚ್ಚಿ ಅನ್ನುತ್ತಾ ಕಾಂಪೌಂಡಿನಲ್ಲಿದ್ದ ಮಾವಿನ ಮರಕ್ಕೆ ಹಾರಿ ರೆಂಬೆಗೆ ಕೈ ಹಿಡಿದುಕೊಂಡು ಎರಡೂ ಕಾಲು ಮೇಲಕ್ಕೆತ್ತಿ ರೆಂಬೆಗೆ ಸುತ್ತಿಸಿಕೊಳ್ಳಲು ಪ್ರಯತ್ನಿಸುತ್ತಾ ಜೋತಾಡುತ್ತಿದ್ದ. ಆ ಮಾಮನ ಮದುವೆ ಕಾರ್ಡಿನ ಚೀಲ ಅಲ್ಲೇ ನೆಲಕ್ಕೆ ಬಿದ್ದಿತ್ತು. ನಮಗೆ ಅವರ ಪರಿಸ್ಥಿತಿ ನೋಡಿ ನಗು ಕನಿಕರ ಎರಡೂ ಒಟ್ಟಿಗೆ ಬಂದಿತ್ತು. ನಮ್ಮನ್ನು ನೋಡಿದ ಡ್ಯಾನಿ ಕಟ್ಟಿಸಿಕೊಳ್ಳುವುದನ್ನು ತಪ್ಪಿಸಿಕೊಳ್ಳುವುದಕ್ಕಾಗಿ ನಮ್ಮಿಂದ ದೂರ ಓಡಿತ್ತು. ಅವರನ್ನು ಮೆಲ್ಲಗೆ ಕೆಳಗಿಳಿಸಿ ಅಲ್ಲೇ ಇದ್ದ ಮಾವಿನ ಕಟ್ಟೆಗೆ ಕೂಡಿಸಿ ಸಮಾಧಾನಪಡಿಸುತ್ತಾ ಸುಧಾರಿಸಿಕೊಳ್ಳಲು ಮನೆಯೊಳಗೆ ಕರೆದೆವು. ನಾಯಿಯ ಹೆದರಿಕೆ ಮತ್ತು ಎಲ್ಲರೆದುರಿಗೂ ಆದ ಒಂದು ರೀತಿಯ ಅವಮಾನದಿಂದ ಬುಸುಗುಡುತ್ತಾ ಚಿಕ್ಕಮ್ಮನ ಸಮಾಧಾನಕ್ಕೂ ಬಗ್ಗದೆ ನಾ ಹೋಗ್ಬೇಕು ಅಂತ ಆ ಮಾಮ ಹೊರಟು ಹೋಗಿದ್ದರು. ಅಂತೂ ಇಂತೂ ನಾವು ಡ್ಯಾನಿನ ಕಟ್ಟಾಕಿ ಒಳಗೆ ಬಂದಾಗ ನಮಗೆ ಅವರ ಬಗೆಗೆ ಮಾತನಾಡಬೇಕೆಂದರೂ ನಮ್ಮ ಬಾಯಿಂದ ಕೇವಲ ಅಯ್ಯೋ ಪಾಪ ಅನ್ನುವ ಶಬ್ದ ಬಂದಿತ್ತೆ ಹೊರತು ಮುಂದೆ ಏನಂದೂ ಮಾತಾಡೋಕ್ಕಾಗದೆ ಹೊಟ್ಟೆ ಹಿಡ್ಕೊಂಡು ನಕ್ಕಿದ್ದೇ ನಕ್ಕಿದ್ದು. ಇದಾಗಿ ಸುಮಾರು 20 ವರ್ಷಗಳೇ ಕಳೆದಿವೆ. ಈ ಜನ್ಮಕ್ಕಾಗುವಷ್ಟು ನೆನಪನ್ನ ಡ್ಯಾನಿ ನಮಗೆ ಕೊಟ್ಟಿದೆ. ನಾವ್ಯಾರೂ ಡ್ಯಾನಿ ನಂತರ ಅಪ್ಪಿತಪ್ಪಿನೂ ನಾಯಿ ಸಾಕುವ ಗೋಜಿಗೆ ಹೋಗಿಲ್ಲ. ಆ ದಂಪತಿಗಳು ಇನ್ನೂವರೆಗೂ ಚಿಕ್ಕಮ್ಮನ ಮನೆಗೆ ಕಾಲಿಟ್ಟಿಲ್ಲ. ಆಗೊಮ್ಮೆ ಈಗೊಮ್ಮೆ ನಮ್ಮ ಟೀಮ್ ಎಲ್ಲ ಸೇರಿದಾಗ ಮಾಮ ಮಾಮ ಮಾತಾಡೋ, ಮಾವಿನ ಗಿಡಕ್ಕೆ ಜೋತಾಡೋ ಅನ್ನೋ ಡೈಲಾಗ್ ಹೇಳಿ ಮತ್ತು ನಾವೆಲ್ಲ ಹೊಟ್ಟೆ ತುಂಬ ಈಗಲೂ ನಗ್ತೀವಿ. ಅವಕಾಶಕ್ಕಾಗಿ ಧನ್ಯವಾದ. ನಮಸ್ಕಾರ.